Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾವು ಗೋಧಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಜೊತೆಗೆ ಹಾಲಲ್ಲಿ ಕಲಸೋದ್ರಿಂದ, ಹಾಲನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಗೋಧಿ ಹಿಟ್ಟನ್ನು ಕಲಸೋದ್ರಿಂದ ಚಪಾತಿ ತುಂಬ ಸ್ಮೂತ್ ಅಂದರೆ ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ನಾವು ಈ ರೀತಿ ಕೈಗಳಲ್ಲಿ ಉಂಡೆಗಳನ್ನ ಮಾಡ್ಕೊಂಡಾಗ ಒಂದೇ ಆಕಾರದಲ್ಲಿ ಬರಲ್ಲ. ಅದ್ರ ಬದಲು ನಾವು ಯಾವ್ದಾದ್ರು ಒಂದು ಮುಚ್ಚಳ ಅಥವಾ ಲೋಟದಲ್ಲಿ ಈ ರೀತಿ ಆಕಾರ ಮಾಡಿಕೊಂಡು ಉಂಡೆಗಳನ್ನ ಮಾಡ್ಕೊಳ್ಳೋದ್ರಿಂದ ಒಂದೇ ಲೆವೆಲಲ್ಲಿ ಚಪಾತಿಗಳು ಬರುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಸ್ಮೂತಾಗೂ ಕೂಡ ಇರ್ತವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಪಪ್ಪಾಯ ಹಣ್ಣನ್ನು ತಿನ್ಬೇಕಾದ್ರೆ ಬೀಜಗಳನ್ನ ಎಸ್ಬಿಡ್ತೀವಿ, ಆದರೆ ಆ ಬೀಜದಿಂದ ಹಲವಾರು ರೋಗಗಳು ನಿವಾರಣೆ ಆಗುತ್ತೆ. ಆದಷ್ಟು ಬೀಜದ ಜೊತೆಗೆ ಹಣ್ಣನ್ನು ತಿನ್ನಿ. ನೆಕ್ಸ್ಟ್ ಹೂವನ್ನು ಕಟ್ಟಬೇಕಾದ್ರೆ ಈ ರೀತಿ ಕಂಠದಲ್ಲಿ ಒಂದು ಹೋಲನ್ನು ಮಾಡಿಕೊಂಡು ದಾರನ ಅದರೊಳಗಡೆ ಹಾಕಿದ್ರೆ ಯಾವುದೇ ರೀತಿ ಗಂಟಿಲ್ದೇ ದಾರ ಹೂವನ್ನು ಸರಾಗವಾಗಿ ನೀಟಾಗಿ ಹೂವನ್ನು ಕಟ್ಬೋದು. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಮನೆಗಳಲ್ಲಿ ಪ್ಲಾಸ್ಟಿಕ್ ಪೊರ್ಕೆ ಏನಾದರೂ ಈ ರೀತಿ ಇದ್ದರೆ ಇವನ್ನ ನಾವು ವೇಸ್ಟ್ ಅಂತ ಬಾಚಣಿಗೆನ ಎಸ್ತಿರ್ತೀವಿ ಅಲ್ವಾ, ಅದ್ರ ಸಹಾಯದಿಂದ ನೀಟಾಗಿ ಬಾಚೋದ್ರಿಂದ ಅದರಲ್ಲಿ ಸಿಗಾಕೊಂಡಿರೋಂಥ ನೂಲು ಇರ್ಬೋದು ಅಥವಾ ತಲೆ ಕೂದಲಾಗಿರ್ಬೋದು, ಕಸ ಎಲ್ಲ ಕೂಡ ತುಂಬ ನೀಟಾಗಿ ಕ್ಲೀನಾಗಿ ಬರುತ್ತೆ. ನೋಡಿ, ಇದು ವೇಸ್ಟ್ ಕೋಮ್, ಅದರಿಂದ ನಾನು ಈ ಪೊರ್ಕೆನ ಬಾಚ್ತಾ ಇದ್ದೀನಿ. ಎಷ್ಟು ನೀಟಾಗಿ ಕ್ಲೀನಾಗಿ ಬರ್ತಾ ಇದೆ ಅಂದರೆ ಇದರಲ್ಲಿ ಹಲವಾರು ಕೂದಲುಗಳು ಸೇರ್ಕೊಂಡೈತೆ. ನನ್ನ ಮಗಳು ಮನೇಲೇ ಕೂದಲನ್ನ ಒಳಗಡೆನೆ ಬಾಚ್ತಾ ಇರ್ತಾಳೆ ಯಾವಾಗ್ಲೂ, ಎಷ್ಟು ಹೇಳಿದ್ರು ಕೇಳಲ್ಲ ಅಂತ. ಅವೆಲ್ಲ ಹೋಗಿ ನೋಡಿ ಪೊರ್ಕೆ ಒಳಗೆ ಸೇರ್ಕೊಂಡೈತೆ. ಎಷ್ಟೊಂದಿದೆ ಅಂದರೆ ಬೇರೆ ಕಸ ಕಡ್ಡಿಗಳು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಇದನ್ನು ಯಾವ ರೀತಿ ವಾಶ್ ಮಾಡೋದು ಅನ್ನೋದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಒಂದು ಬಕೆಟ್ಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ಸರ್ಫ್ ಹಾಕ್ಬಿಟ್ಟು ಬಿಸಿ ನೀರಲ್ಲಿ, ನಿಮ್ಮ ಮನೆ ಏನಾದ್ರು ಸೋಲಾರ್ ಹಾಕಿಸ್ಕೊಂಡಿದ್ರೆ ನೀರಿದ್ರೆ, ಬಿಸಿ ನೀರಿದ್ರೆ ಪೊರ್ಕೆ ನಾವು ಪ್ಲಾಸ್ಟಿಕ್ದು ಪೊರ್ಕೆ ನೀಟಾಗಿ ಈ ರೀತಿ ಅದ್ದೋದ್ರಿಂದ ಹಲ್ವಾ ಅದರಲ್ಲಿ ಇರೋವಂಥ ಜಿಡ್ನಂಶ ಕೊಳೆ ಎಲ್ಲ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಇದೆಲ್ಲನೂ ನೀಟಾಗಿ ತೊಳೆದಾದ್ಮೇಲೆ ಬಿಸಿಲಲ್ಲಿ ಒಣಗಿಸಿದ್ರೆ ತುಂಬ ಚೆನ್ನಾಗಿ ನೀಟಾಗಿರುವಂಥ ಪೊರ್ಕೆ ರೆಡಿ ಆಗುತ್ತೆ. ಇದು ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ತೊಗೊಂಡು ಆಗ ನಾನು 3 ವರ್ಷ ಆಯಿತು, ಒಂದು ಚೂರು ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ಈ ರೀತಿ ಪೊರ್ಕೆಗಳನ್ನ ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿರುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮನೆಯಲ್ಲಿ ಮೊಟ್ಟೆನ ಬೇಯಿಸ್ತಾ ಇರ್ತೀವಿ ಅಲ್ವಾ, ಆ ಸಿಪ್ಪೆನ ಎಸೆಯೋಕೆ ಹೋಗ್ಬೇಡಿ ವೇಸ್ಟು ಅಂತ. ಇದನ್ನು ಒಂದು 3 ದಿವಸ ಆಗಿದೆ ಈ ಸಿಪ್ಪೆಗಳನ್ನ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಅದ್ರ ನೀರನ್ನು ತೊಗೊಂಡು ನಿಮ್ಮ ಮನೆ ಒಳಗಡೆನೆ ನೀವು ಸಾಮಾನ್ಯವಾಗಿ ಶೋಗೆ ಅಂದ್ಬಿಟ್ಟು ಮನಿ ಪ್ಲ್ಯಾಂಟ್ ಅಥವಾ ಈ ರೀತಿ ಗಿಡಗಳೆಲ್ಲನೂ ಇಟ್ಕೊಂಡಿದ್ರೆ ಅದಕ್ಕೆ ನೀರನ್ನು ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಒಳ್ಳೆ ಪೋಷಕಾಂಶ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನಾ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. Thank you so much.